ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನಮ್ಮ ತಂಗಿ ಮನೆಯಲ್ಲಿ ಇದು ಸತ್ಯನಾರಾಯಣ ಕಥೆ ಪೂಜೆ ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಕೂಡ, ವರಮಹಾಲಕ್ಷ್ಮಿ ಪೂಜೆ ಕೂಡ ಜೊತೆಯಲ್ಲಿ ಸತ್ಯನಾರಾಯಣ ಪೂಜೆ ಕೂಡ ಆಗ್ತಾಯಿದೆ. ಹಾಗಾಗಿ ನಾನು ಅದನ್ನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಟ್ಟು ನಿಮಗೆ ನಾನು ಆರತಿ ಹಾಡು ಹೇಳಿದ್ದೀನಿ, ಅದು ಕೂಡ ಇದರಲ್ಲಿ ಕೇಳಿಸ್ತೀನಿ. ಒಂದು ಈ ಪೂಜೆ ಆದ ತಕ್ಷಣವೇ ಒಂದು ಆರತಿ ಹಾಡು ಕೂಡ ಇದೆ ಇದರಲ್ಲಿ. ಆ ಆರತಿ ಹಾಡು ಕೂಡ ನೀವು ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಪೂಜೆ ಕತೆ ಮಾತ್ರ ತುಂಬ ಸುಂದರವಾಗಿ ಹೇಳ್ತಾರೆ. ಬಹಳ ಕುತ್ಕೊಂಡು ಅದನ್ನೇ ಕೇಳಬೇಕು. ಕೇಳದಿದ್ದವ್ರು ಕೂಡ ಮಾತಾಡ್ತಿರ್ತಾರೆ ಕೆಲವರು, ಕತೆನೇ ಕೇಳಲ್ಲ. ಅಂಥವ್ರು ಕೂಡ ಕುತ್ಕೊಂಡು ಗಮನ ಇಟ್ಟು ಕೇಳಬೇಕು, ತಲೆ ತೂಗ್ಕೊಂಡು ಕೇಳಬೇಕು ಅನಿಸುತ್ತೆ. ಆ ಥರ ಕತೆ ಹೇಳ್ತಾರೆ ಭಟ್ರು. ಹಾಗಾಗಿ ಕತೆ ಕೇಳ್ತಾ ಇದನ್ನು ಒಂದು ಮಂಗಳಾರತಿ ಹಾಡು ಕೂಡ ಹಾಡಿದ್ದೀನಿ, ಅದನ್ನು ನೀವು ಕೇಳಿ ಸ್ನೇಹಿತರೆ. ಓಕೆ. ದೇವಿ ಬಂದಳೇ ಶ್ರೀ ದೇವಿ ಬಂದಳೇ, ದೇವಿ ಬಂದಳೇ ಶ್ರೀ ದೇವಿ ಬಂದಳೇ, ಚಬರಿನ ಗುಟಿ ಹಾಕಿದ ಚೆಲುವೆ ಬಂದಳೇ, ಚಬರಿನ ಗುಟಿ ಹಾಕಿದ ಚೆಲುವೆ ಬಂದಳೇ, ದೇವಿ ಬಂದಳೇ ಮಹಾಲಕ್ಷ್ಮಿ ಬಂದಳೇ, ದೇವಿ ಬಂದಳೇ ಸಿರಿ ದೇವಿ ಬಂದಳೇ, ಚಬರಿನ ಗುಟಿ ಹಾಕಿದ ಚೆಲುವೆ ಬಂದಳೇ, ಚಬರಿನ ಗುಟಿ ಹಾಕಿದ ಚೆಲುವೆ ಬಂದಳೇ. ಬುಗುಡಿ ಮೂಗುತಿ ಇಟ್ಟ ಸೊಗಡ ಪಾರ್ವತಿ, ವಾರಿಜಾಮುಖಿ ಸಿಂಹ ನೀರಿ ಬಂದಳೇ. ಬುಗುಡಿ ಮೂಗುತಿ ಇಟ್ಟ ಸೊಗಡ ಪಾರ್ವತಿ, ವಾರಿಜಾಮುಖಿ ಸಿಂಹ ನೀರಿ ಬಂದಳೇ. ಎಂಟು ಹಸ್ತದೆ ಬೆಲ್ಲು ಬಾಣ ಧರಿಸಿದ, ಎಂಟು ಹಸ್ತದೆ ಬೆಲ್ಲು ಬಾಣ ಧರಿಸಿದ, ಅಸುರ ದೈತ್ಯರ ಸಂಹರಿಸಿ ಬಂದಳೇ, ಅಸುರ ದೈತ್ಯರ ಸಂಹರಿಸಿ ಬಂದಳೇ. ದೇವಿ ಬಂದಳೇ ಮಹಾಲಕ್ಷ್ಮಿ ಬಂದಳೇ, ದೇವಿ ಬಂದಳೇ ಶ್ರೀದೇವಿ ಬಂದಳೇ, ಚಬರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ, ಚಬರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ. ಸೀರೆ ಉಟ್ಟಳೆ ಒಳ್ಳೆ ರವಕೆ ತೊಟ್ಟಳೆ, ಮಗನ ಎತ್ತಿಕೊಂಡಾಕೆ ನಗುತ್ತ ಬಂದಳೆ. ಸೀರೆ ಉಟ್ಟಳೆ ಒಳ್ಳೆ ರವಕೆ ತೊಟ್ಟಳೆ, ಮಗನ ಎತ್ತಿಕೊಂಡಾಕೆ ನಗುತ್ತ ಬಂದಳೆ. ನದಿಗೆ ಹೋಗಿರಿ ತೀರ ಸ್ನಾನ ಮಾಡಿರಿ, ನದಿಗೆ ಹೋಗಿರಿ ತೀರ ಸ್ನಾನ ಮಾಡಿರಿ, ಮಂದಗಮನಿಯರೇ ತಂದು ಆರತಿ ಬೆಳಗಿರಿ, ಮಂದಗಮನಿಯರೇ ತಂದು ಆರತಿ ಬೆಳಗಿರಿ. ದೇವಿ ಬಂದಳೇ ಶ್ರೀದೇವಿ ಬಂದಳೇ, ಚವರಿರ ಗುಟಿ ಹಾಕಿದ ಚೆಲುವೆ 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 ಬಂದಳೇ.